ಅಂತ ಹೇಳಿ.
Oh, very nice, exciting.
Okay.
ನಾನು I guess I am a good watcher. ನಾನು I guess ಆ ಮನೇಲಿ ನಾನು ಚೆನ್ನಾಗಿ ಆಟ ಆಡೋದಿಲ್ಲೇನೋ, ಬಟ್ ನಾನು ಹೊರಗಡೆ ಕೂತು ಎಲ್ಲರನ್ನೂ ನೋಡಿಕೊಂಡು ಎಂಜಾಯ್ ಮಾಡ್ತೀನಿ. It's a very entertaining show. ಯಾರ್ಯಾರೆಲ್ಲ ಹೋಗ್ತಿದಾರಲ್ಲ ಎಲ್ಲರಿಗೂ all the very best and many congratulations. I am very sure they are all very entertaining.
Okay.
ಅದಕ್ಕೋಸ್ಕರನೇ they are all selected and I am looking forward Bigg Boss ನೋಡೋದಕ್ಕೆ.
Okay. ಅಕಸ್ಮಾತ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ ನೀವು ಹೋಗ್ತೀರಾ?
ಇಲ್ಲ ಇಲ್ಲ, ನಾನು ಹೇಳ್ದೆ ಅಲ್ಲ, I will not be entertaining. ಹೋಗಿ ಪ್ರಯೋಜನ ಇಲ್ಲ ನಿಮ್ಗೆ ಯಾರಿಗೂ, ಏನ್ ಬೋರಿಂಗು ಅಂತ ಅನ್ಸುತ್ತೆ, ಅದಕ್ಕೆ ಬೇಡ ಬಿಡಿ, ಇರಲಿ.
ಹೌದಾ? Okay okay.
Madam, ನಿಮಗೆ ಇಷ್ಟ ಆಗಿದ್ದ ಸೀಸನ್ ಯಾವುದು ಮೇಡಮ್ ಬಿಗ್ ಬಾಸಲ್ಲಿ?
ಲಾಸ್ಟ್ ಸೀಸನ್ ಚೆನ್ನಾಗಿತ್ತು. ಯಾ, ನಮ್ರತಾ, ಕಾರ್ತಿಕ್, ವಿನಯ್ ಎಲ್ಲ ಇದ್ರಲ್ಲ,
ಹಾಂ
ಹ್ಞೂ.
Season was nice.
Okay.
ಎಲ್ಲ ಪ್ರತಿ ಸೀಸನ್ ಕೂಡ I guess ಪ್ರತಿಯೊಂದು ಸೀಸನ್ ಬಂದಾಗ್ಲೂ ಲೇಟೆಸ್ಟ್ ಸೀಸನ್ ನಮ್ಗೆ ಚೆನ್ನಾಗಿದೆ ಅಂತ ಅನ್ಸುತ್ತೆ.
Okay.
So ಎಲ್ಲ ಸೀಸನ್ಸನ್ನು ತುಂಬಾನೇ ಚೆನ್ನಾಗಿ.
ಮೇಡಮ್, ಈ ಸಲ ನಿಮಗೆ ಯಾರು ಹೋಗ್ಬೇಕಂತ ಅನ್ಸುತ್ತೆ ನಿಮಗೆ?
I don't know ಯಾರು ಹೋಗ್ತಿದ್ದಾರೆ, ಆಲ್ರೆಡಿ ಸೆಲೆಕ್ಟ್ ಆಗಿರ್ತಾರೆ.
ಹಾಂ, ಅಲ್ಲ ಅಲ್ಲ, ನಿಮ್ಮ ಪ್ರಕಾರ ಇವ್ರು
ಸೊ ನಾನೇನು ಹೆಸರು ತಗೊಳ್ಳಿ? ಸೊ
ನಿಮ್ಗೇನು ಗೆಸ್ ಇದೆ ಮ್ಯಾಮ್, ಇವ್ರು ಹೋಗ್ಬೋದು ಅಂತ?
ಹೋಗ್ಬೋದಿತ್ತಲ್ಲ ಅಂತ.
I don't know, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
Okay.
Thank you madam.
Yeah, thank you.
Thank you.
Thank you, thank you so much guys, thank you.
Thank you so much. Okay.